ಹಿಂದೂ ಮುಸ್ಲಿಂ ಎಂದು ಸಣ್ಣ ಕಾರಣಗಳಿಗೆ ಬಡಿದಾಡುವ ಜನರಿರುವ ಈ ಕಾಲದಲ್ಲಿ ಮುದ್ದೇಬಿಹಾಳದ ಓರ್ವ ಯುವಕ ಕಳೆದ ನಾಲ್ಕು ವರ್ಷಗಳಿಂದ ಆಶ್ರಯ ಬಡಾವಣೆಯ ಬಡ ಹಿಂದೂ ಮಕ್ಕಳ ಬಾಳಲ್ಲಿ ದೀಪಾವಳಿಯ ದೀಪ ಹಚ್ಚುವ ಮೂಲಕ ಮಾನವೀಯತೆ ಮತ್ತು ಭಾವೈಕ್ಯತೆಯ ಹೊಸ ಸಂದೇಶವನ್ನ ನೀಡಿದ್ದಾನೆ. ಆ ಯುವಕ ಬೇರೆ ಯಾರೂ ಅಲ್ಲ, ಅವರು ಸಮಾಜ ಸೇವಕ ಆಯೂಬ್ ಮನಿಯಾರ್ ಅವರ ಸುಪುತ್ರ ಆಫ್ತಾಬ್ ಮನಿಯಾರ್. ತಂದೆಯಂತೆ ಮಗ ಎಂಬ ನಾಣ್ಣುಡಿಯಂತೆ ತಮ್ಮ ತಂದೆ ಹಾಕಿದ ಸಮಾಜ ಸೇವೆಯ ದಾರಿಯಲ್ಲೇ ಆಫ್ತಾಬ್ ಹೆಜ್ಜೆ ಹಾಕುತ್ತಿದ್ದಾರೆ. ತಂದೆ ಆಯೂಬ್ ಮನಿಯಾರ್ ಅವರು ಬಡ ಜನರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಉಚಿತ ಕಣ್ಣಿನ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆಯನ್ನು ನಿರಂತರವಾಗಿ ಮಾಡುತ್ತಾ ಬಂದಿದ್ದಾರೆ. ಈ ಸಮಾಜಮುಖಿ ಕಾರ್ಯಗಳನ್ನು ನೋಡುತ್ತಾ ಬೆಳೆದ ಆಫ್ತಾಬ್ಗೆ ಸಮಾಜ ಸೇವೆ ಎಂಬುದು ರಕ್ತಗತವಾಗಿದೆ. ನಾಲ್ಕು ವರ್ಷಗಳ ನಿಸ್ವಾರ್ಥ ಸೇವೆ. ತಾಳಿಕೋಟೆ ರಸ್ತೆಯ ಆಶ್ರಯ ಕಾಲೋನಿಯ ಬಡ ಮಕ್ಕಳ ಬಾಳಿಗೆ ಆಫ್ತಾಬ್ ವಿಶೇಷ ಬೆಳಕು ನೀಡಿದ್ದಾರೆ. ಹಿಂದೂ ಮುಸ್ಲಿಂ ಎಂಬ ಯಾವುದೇ ಭೇದ ಭಾವವಿಲ್ಲದೆ ಕಳೆದ ನಾಲ್ಕು ವರ್ಷಗಳಿಂದ ಇಲ್ಲಿನ ಬಡ ಹಿಂದೂ ಮಕ್ಕಳಿಗೆ ದೀಪಾವಳಿ ಹಬ್ಬಕ್ಕೆ ಹೊಸ ಬಟ್ಟೆಗಳನ್ನು ನೀಡುತ್ತಾ ಬಂದಿದ್ದಾರೆ. ಈ ವರ್ಷ ಆಫ್ತಾಬ್ ಒಂದು ಹೆಜ್ಜೆ ಮುಂದೆ ಹೋಗಿ ನಲವತ್ತಕ್ಕೂ ಹೆಚ್ಚು ಬಡ ಮಕ್ಕಳಿಗೆ ಹೊಸ ಬಟ್ಟೆ, ಇಪ್ಪತ್ತಕ್ಕೂ ಹೆಚ್ಚು ಮಹಿಳೆಯರಿಗೆ ಹೊಸ ಸೀರೆ, ಹಬ್ಬದ ಸಿಹಿ ಪೊಟ್ಟಣ ಹಾಗೂ ಪಟಾಕಿಗಳನ್ನು ವಿತರಿಸಿದ್ದಾರೆ. ಹೊಸ ಬಟ್ಟೆಯನ್ನ ಧರಿಸಿದ ಬಡ ಪರಿವಾರದ ಮಕ್ಕಳೊಂದಿಗೆ ತಾವು ಸಹ ಪಟಾಕಿಯನ್ನ ಸಿಡಿಸಿ ಖುಷಿಯಿಂದ ಸಂಭ್ರಮಿಸಿದ್ದಾರೆ. ಇವರ ಈ ಕಾರ್ಯ ನಾಗರಿಕ ಸಮಾಜಕ್ಕೆ ಸಾಮರಸ್ಯ ಮತ್ತು ಸಹಬಾಳ್ವೆಯ ಮಾದರಿ ಸಂದೇಶವನ್ನ ರವಾನಿಸಿದೆ. ಕಳೆದ ಎರಡು ವರ್ಷಗಳ ಹಿಂದೆ ಇದೇ ಆಶ್ರಯ ಕಾಲೋನಿಯಲ್ಲಿ ಮಕ್ಕಳಿಲ್ಲದ ಅನಾಥ ಹಿರಿಯ ದಂಪತಿಗಳಿಗೆ ತಗಡಿನ ಸೂರು ಒದಗಿಸುವ ಮೂಲಕ ಆಫ್ತಾಬ್ ಮಾನವೀಯತೆಯನ್ನ ಮೆರೆದಿದ್ದರು.
ತಂದೆಯ ಸಮಾಜ ಸೇವೆಯೇ ಪ್ರೇರಣೆ. ತಂದೆ ಆಯುಬ್ ಮನಿಯಾರ್ ಅವರು ತಮ್ಮ ಹುಟ್ಟೂರು ನಾಲ್ತೋಡ್ ಗ್ರಾಮದ ಹಿರಿಯ ನಾಗರಿಕರಿಗೆ ಪಿಂಚಣಿ ನೀಡುವುದು, ತಾಳಿಕೋಟೆ, ನಾಲ್ತೋಡ, ಮುದ್ದೇಬಿಹಾಳದ ಹಿರಿಯ ನಾಗರಿಕರಿಗೆ ಉಚಿತ ನೇತ್ರ ಶಸ್ತ್ರಚಿಕಿತ್ಸೆ ಮತ್ತು ರಂಜಾನ್ ಹಬ್ಬದಲ್ಲಿ ಬಡ ಮುಸ್ಲಿಂ ಕುಟುಂಬಗಳಿಗೆ ದಿನಸಿ ಕಿಟ್ ನೀಡುವಂತಹ ಮಹತ್ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ತಂದೆಯ ಈ ಎಲ್ಲ ಸಮಾಜಮುಖಿ ಕೆಲಸಗಳು ತಮಗೆ ದೊಡ್ಡ ಪ್ರೇರಣೆ ಎಂದು ಹೇಳುವ ಆಫ್ತಾಬ್, ಕಷ್ಟದಲ್ಲಿರುವ ಜೀವಗಳಿಗೆ ನೆರವಿನ ಹಸ್ತ ಚಾಚುವುದನ್ನು ತಮ್ಮ ಕರ್ತವ್ಯವೆಂದು ಭಾವಿಸಿದ್ದಾರೆ. ಮೊದಲು ನಾವೆಲ್ಲ ಮಾನವರು ಎಂಬ ಮನಿಯಾರ್ ಚಾರಿಟೇಬಲ್ ಟ್ರಸ್ಟ್ನ ಸಂದೇಶವು ಮೇಲು ಕೀಳು, ಹಿಂದೂ ಮುಸ್ಲಿಂ ಭೇದ ಭಾವಗಳ ಮಧ್ಯೆ ಸಮಾಜಕ್ಕೆ ಸಮಾನತೆಯ ಮತ್ತು ಪ್ರೀತಿಯ ಸಂದೇಶವನ್ನ ನೀಡುತ್ತಿದೆ. ಈ ಯುವಕನ ಹೃದಯ ವೈಶಾಲ್ಯತೆ ದೀಪಾವಳಿಯ ಪವಿತ್ರ ಸಂದರ್ಭದಲ್ಲಿ ಎಲ್ಲರಿಗೂ ಮಾದರಿಯಾಗಿದೆ. ಶ್ರೀಮಂತಿಕೆ ಎಲ್ಲರಲ್ಲೂ ಇರಬಹುದು. ಆ ಸಿರಿವಂತಿಕೆಯ ಸದುಪಯೋಗ ಹೇಗೆ ಮಾಡಿಕೊಳ್ಳಬೇಕು, ಮಾನವ ಜನ್ಮ ಸಾರ್ಥಕತೆ ಹೇಗೆ ಪಡಿಸಿಕೊಳ್ಳಬೇಕು ಎಂದು ಈ ತಂದೆ ಮಕ್ಕಳಿಂದ ಕಲಿಯಬೇಕಿದೆ.